ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ YouTuber Sameer ರವರು ಪದೇ ಪದೇ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡ್ತಾ ಇದ್ರು. ಮತ್ತು ಯಾವಾಗ ಈ ಒಂದು ಪ್ರಕರಣ ಈಗ ಬೇರೆ ಬೇರೆ ರೀತಿಯಾದಂಥ ಮಜಲುಗಳನ್ನು ಪಡೆದುಕೊಂಡಿದೆ. ಬೆಳ್ತಂಗಡಿ ಪೊಲೀಸ್ನವರು ಇವತ್ತು ಸರ್ಚ್ ವಾರೆಂಟ್ ಸಮೇತ ಸಮೀರ್ ನೆಲೆಸಿರ್ತಕ್ಕಂತಹ ಏನು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಬನ್ನೇರುಘಟ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯ ಹುಲ್ಲಳ್ಳಿಯ ರಾಯಲ್ ಗಾರ್ಡನ್ ಲೇಔಟ್ನಲ್ಲಿ ಸಮೀರ್ ನೆಲೆಸಿರ್ತಕ್ಕಂಥ ಮನೆ ಮನೆಗೆ ಬಂದಿದ್ದಾರೆ. ಬೆಳಗ್ಗೆ ಅವರು ಬಂದಂಥ ಸಂದರ್ಭದಲ್ಲಿ ಹನ್ನೊಂದು ಗಂಟೆ ಸಂದರ್ಭದಲ್ಲಿ ಯಾರೂ ಕೂಡ ಬಾಗಿಲು ತೆಗೆದಿರಲಿಲ್ಲ. ಬೆಳ್ತಂಗಡಿಯ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂತಹ ನಾಗೇಶ್ ಕದೀರ್ ಅವರ ನೇತೃತ್ವದ ತಂಡ ಬಂದಿದೆ. ಎಫ್ ಎಸ್ ಎಲ್ ಮತ್ತು ಸೋಕೋ ತಂಡದವರು ಕೂಡ ಬಂದಿದ್ದಾರೆ. ಬೆಳಗ್ಗೆ ಏನು ಹನ್ನೊಂದು ಗಂಟೆಗೆ ವಾಪಸ್ ಹೋದಂಥವ್ರು ಮತ್ತೆ ಒಂದು ಗಂಟೆಗೆ ಬಂದಂಥ ಸಂದರ್ಭದಲ್ಲಿ ಖುದ್ದು ಸಮೀರ್ ಬಾಗಿಲನ್ನು ತೆಗೆದಿದ್ದಾರೆ. ಈಗ ಸಮೀರ್ ಮನೆ ಒಳಗಡೆ ಪೊಲೀಸ್ನವರು ಇದ್ದಾರೆ, ಎಲ್ಲವನ್ನೂ ಕೂಡ ಜಾಲಾಡ್ತಾ ಇದ್ದಾರೆ. ಇಂಚಿಂಚು ಕೂಡ ಮನೆಯಲ್ಲಿ ಯಾವ ವಸ್ತುಗಳಿದೆ ಮತ್ತು ಅದನ್ನು ರೆಕಾರ್ಡಿಂಗ್ ಮಾಡ್ಕೊಳ್ಳುವಂಥದ್ದು ಮತ್ತು ಅದನ್ನು ಫೋಟೋಸ್ ತಗೊಳ್ಳುವಂಥದ್ದು ಅದೆಲ್ಲವನ್ನೂ ಕೂಡ ಬೆಳ್ತಂಗಡಿಯ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ನಾಗೇಶ್ ಕದೀರ್ ನೇತ್ ಕದ್ರಿ ನೇತೃತ್ವದಲ್ಲಿ ಎಲ್ಲವೂ ಕೂಡ ನಡೀತಾ ಇದೆ. ಅಂದರೆ ಸಮೀರ್ ವಿಡಿಯೋಗಳನ್ನು ಮಾಡೋದಕ್ಕೆ ಬಳಸಿದಂತಹ ವಸ್ತುಗಳು ಯಾವ್ಯಾವು ಮತ್ತು ಅವುಗಳೆಲ್ಲವೂ ಕೂಡ ಎಲ್ಲಿದ್ದು ಮತ್ತು ಸ ಸಮೀರ್ ಮನೆಯಲ್ಲಿ ಯಾವೆಲ್ಲ ವಸ್ತುಗಳು ಇವೆ ಎನ್ನುವಂತಹ ಮಹಜರನ್ನು ಪೊಲೀಸ್ನವರು ನಡೆಸ್ತಾ ಇದ್ದಾರೆ. ಅಂದರೆ ಬೆಳಿಗ್ಗೆ ಹನ್ನೊಂದು ಗಂಟೆ ಸಂದರ್ಭದಲ್ಲಿ ಸಮೀರ್ ಯಾಕೆ ಬಾಗಿಲು ತೆಗೆದಿಲ್ಲ ಎನ್ನುವಂಥದ್ದು ಬಹುದೊಡ್ಡ ಯಕ್ಷ ಪ್ರಶ್ನೆ. ತದನಂತರ ಒಂದು ಗಂಟೆಯಲ್ಲಿ ಮತ್ತು ವಾಪಸ್ ಅವರಿಗೆ ಯಾವಾಗ ಫೋನ್ ಮಾಡ್ತಾರೆ ಸಮೀರ್ಗೆ, ಆಗ ಫೋನ್ ತೆಗೆದಿದ್ದನ್ನು ನಾನು ಮನೆಯಲ್ಲೇ ಇದ್ದೀನಿ ಅಂತ ಹೇಳಿದ ನಂತರ ಈಗ ಬಂದಿದ್ದೇನೆ, ಮನೆಯೊಳಗಡೆ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಫೋಟೋಸ್ ತೊಗೊಳ್ಳುವಂಥದ್ದು, ವಿಡಿಯೋ ರೆಕಾರ್ಡಿಂಗ್ ಮಾಡುವಂಥದ್ದು ಇದೆಲ್ಲವೂ ಕೂಡ ಏನು ಪೊಲೀಸರ ರೀತಿಯಲ್ಲಿ ಮಹಜರನ್ನು ನಡೆಸ್ತಾ ಇದ್ದಾರೆ. ಈಗ ಏನು ಪೊಲೀಸ್ನವರು ಒಳಗಡೆ ಯಾವೆಲ್ಲ ವಸ್ತುಗಳು ಸಿಕ್ಕಿದೆ ಅಂತ ಅವರು ಹೊರಗಡೆ ಬಂದಾಗ ಅಷ್ಟೇ ತಿಳಿಯುತ್ತೆ. ಇದೆಲ್ಲವೂ ಕೂಡ ಪರಿಶೀಲನೆ ಸಮೀರ್ ಅವರ ಸಮಕ್ಷಮದಲ್ಲೇ ನಡೀತಾ ಇರೋದ್ರಿಂದ ಏನೇನಿದೆ ಅನ್ನುವಂಥ ವಸ್ತುಗಳು ಪೊಲೀಸರು ಹೊರಗಡೆ ಬಂದ ಮೇಲೆ ತಿಳಿಯುತ್ತೆ. Asianet Suvarna Newsಗಾಗಿ ಕ್ಯಾಮರಾಮನ್ ರವಿಕುಮಾರ್ ಜೊತೆ ಮಂಜುನಾಥ್, ಹುಲ್ಲಳ್ಳಿಯ ರಾಯಲ್ ಗಾರ್ಡನ್ ಲೇಔಟ್ನಿಂದ.
ಇದು Asianet News Network ಪ್ರಸ್ತುತಿ.